ಬಾರಿ ನೈಸ್ ಆತ ಬಿತ್ತು.
ನೋಡ್ಬೋದು ಬೀಜ.
ಮೆನ್ಕುಂಡು.
ನೋಡ್ಬೋದು, ಕಲರ್ ನೋಡ್ಬೋದು. ಮತ್ತೆ
ಸೂಪರ್. ಕಮೆಂಟ್ ಉಂಟದ ಕಾಪಿ ನೀರು ಪರ್ಪೇರು.
ಇದು ಪಿತ್ತಕ್ಕೆಲ್ಲ ತುಂಬಾ ಒಳ್ಳೆದಂತೆ, ದೇಹಕ್ಕೆ ತಂಪು ಕೂಡ. ಎಲ್ಲರಿಗೂ ನಮಸ್ಕಾರ.
ಮಾತೆರೆಗ್ಲ ನಮಸ್ಕಾರ. ಯಾನೊಂಜಿ ಬಯ್ಯಡ ಏಪಲ ಮಾತೆರ್ಲ ಕಾಪಿ ಪರ್ಪೇರು. ಯಾನೊಂಜಿ ಕಾಪಿ ಮಲ್ತು ತೋಚ್ ಮಾತೆರ್ಲತೆ ಬಯ್ಯನ ಕಾಪಿ ಮತ್ತೆ ಪರ್ಪೇರು. ಅಣ್ಣ ಕಾಪಿ ಪರ್ಪುನ ಬದಲ್ಗಂದು ತಿಕ್ಕಂದಾಂಡ ನೆನ್ನು ಪರ್ನಂದಾಂಡ ಎಡ್ಡೆ.
ಒಯ್ತ ಕಾಪಿ?
ಒಂಜಿ ತಜಂಕದ ಬಿತ್ತದ.
ತಜಂಕದ ಬಿತ್ತದ.
ತಜಂಕದ.
ಅವರೆಂತ ಹೇಳ್ತಾ ಇದ್ದಾರೆ ಅಂದ್ರೆ, ಎಲ್ಲರೂ ಸಾಮಾನ್ಯವಾಗಿ ಕಾಫಿ ಟೀ ಎಲ್ಲ ಕುಡಿತಾರಲ್ಲ, ಅದಕ್ಕೆ ಅದರ ಬದಲು ಈಗ ಈ ಚಗಟೆ ಸೊಪ್ಪಿದ್ದು ಬೀಜ ಇರ್ತದಲ್ಲ, ಅದರದ್ದು ಕಾಫಿ ಮಾಡಿ ತೋರಿಸ್ತಿದ್ದಾರಂತೆ. ಮೊದಲೆಲ್ಲ ಮಾಡ್ತಾ ಇದ್ರಂತೆ. ಮೊದಲೆಲ್ಲ ಕಾಫಿ ಹುಡಿ ಎಲ್ಲ ಅಷ್ಟು ಸಿಕ್ತಿತ್ತು, ಆದರೆ ಅಷ್ಟು ಎಂತ ತಕೊಳ್ಳಿಕ್ಕೆ ಅಷ್ಟು ಹಣ ಎಲ್ಲ ಇರಲಿಲ್ಲಲ್ಲ. ಇದೇ ಗುಡ್ಡೆಯಲ್ಲೆಲ್ಲ ಎಂತೆಲ್ಲ ಸಿಗ್ತದಲ್ಲ.
ಕೊರ್ಪೆದೇರು.
ಅದೇ.
ಪೊಡಿ ಮಲ್ತದು ಉಣ್ಗಾದು ಪೊಡಿ ಮಲ್ತದು ಕಾಪಿ ದೊಡಿ ಪಾಡ್ಲೆಕನೆ ಪಾಡ್ದು ಕೊದಿಪಾದು.
ಚಗಟೆ ಸೊಪ್ಪಿದ್ದು ತಜಂಕಿ ಅಂತ ಹೇಳ್ತಾರೆ ತುಳುವಿನಲ್ಲಿ, ಅದರದ್ದು ಬೀಜದ ಕಾಫಿ ನೋಡ್ಬೋದು. ಅದು ಈಗ ನೋಡಿ, ಈ ಕೋಡು ಟೈಪ್ ತರ ಬರ್ತದೆ.
ಕೊಡು ಇಂದ ಇಂಚ ಉಂದು ಇಂಚ ಪರ್ಂದನಾಗ ಉಣ್ಗಾದು ನೆತ್ತೊಲೈ ಬಿತ್ತುಂಡು.
ಬಿತ್ತುಂಡತೆ.
ಬಿತ್ತು ಬೊಕ ತೋಜಾಗ ಬಿತ್ತು ಪುಡಾನಾಗ ಪುಡ ಉಂಡು. ಇದ ದೈಟೆ ಬುಡ್ನುಂದಂಡ ನಂಗೆ ತಿಕ್ಕುಂಡು ಹೆಜ್ಜಿ ಉಂಗುದು ಪುಡಾದು ಪೋಪುಂಡವು.
ಅದೇ.
ಇತಿ ತುದ್ದ ಬರ್ಪುಂಡು ಇಂಚಂದು ಉಣ್ಗಾದು ಐನು ಉಣ್ಗಾದು ಪೊಡಿ ಮಲ್ಪೊಡು.
ಪೊಡಿ ಮಲ್ಪೊಡತೆ.
ಕಾಪಿ ಮಲ್ಪೊಡು.
ಸರಿ, ಅವರು ತೆಗಿತಾ ಇದ್ದಾರೆ. ಈಗ ನಾನು ಸಹ ತೆಗಿತಿದ್ದೇನೆ. ಅಲ್ಲಿ ಉಂಟು ಸುಮಾರು, ನೋಡುವ.
ಉಂಡು ಉಂಡು.
ಅದು ಮೆತ್ತೆ ಸೊಪ್ಪಿನಾಗೆ ಚಗಟೆ ಸೊಪ್ಪು ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೇನೆ.
ಕನೆ ಉಂಟು. ಅತ್ತೆ ಒಂದು ಬಿತ್ತಲ ಬಿತ್ತಲ ಒಂದು ಮೆತ್ತದ ಲೆಕ್ಕನೆ.
ಮೆತ್ತೆ ಅತ್ತೆ, ಮೆತ್ತೆ ಹಾಗೆ ಅಂತೆ. ಅದರ ಬೀಜ ಕೂಡ ನೋಡ್ಬೋದು. ನೋಡಿ ಇದು, ಇದು ನೋಡಿ, ಇದು ಇದು ಹಣ್ಣು, ಹಣ್ಣಾದದ್ದು. ಓಲ್ ಗುಂಡಿ ಉಂಟು.
ಅಲ್ಪ ಎತ್ತರ ಇದು ಪರ್ಂದನ್ ಕೊಯ್ಯೋಡತ್ತ.
ಇನ್ನೇನು ಈತ ತಿಕ್ಕೊಂಡು ಇಷ್ಟು ಸಿಕ್ಕಿತ್ತು. ಹಿಂದ್ಗಡೆ ನೇಚರ್ ನೋಡಿ, ಅದು ಚಂದ್ರ, ಸೀನರಿ ಫುಲ್ ರೆಡ್ ಆಗಿದೆ. ಸೊ ನಾವೀಗ ತೆಗಿತಾ ಇದ್ದೇವೆ.
ಮೂಲಂತ ಪರ್ಂದುಂಡು ಗಂಜ ಪತುಂಡು.
ಹಾಂ ಸರಿ, ತೆಗಿತಾ ಇದ್ದಾರೆ. ಕತ್ತಲಾಯಿತು ಸ್ವಲ್ಪ, ಪುರ್ಸೊತ್ತು ಸಿಕ್ಕಿದ್ದೇ ಈಗ. ಅದೇ.
ಒಂದು
ಸುಮಾರುಂಟು.
ಪತುಂಡು ಪತುಂಡು ಈಚೆ ಸ್ವಲ್ಪ ದೀಲ ಪುಡ.
ನೋಡ್ಬೋದು ಇಷ್ಟು.
ಚೂರಿ ಮುಳ್ಳುಂಟು ನೀಟು ಓಡೆ ಕೈಯು.
ಇಂದ ಇಕ್ಕ ಮಾತಾಡ್ಡೆ.
ಪಿತ್ತೋಗು ಆಪುನಿಗೆ.
ಪಿತ್ತಾಗ.
ಪಿತ್ತೋಗು ಆಪುನಿಗೆ ಬೊಕ ಇಂದು ಸರ್ರು ಬಾರಿ ಎಡ್ಡೆ ಸಂಪುಲ ಬೊಕ ಇಂದೋಗು.
ಅಂದು.
ಇದೊಂದು ತಪ್ಪುದ ಕಣ್ಣೀರ್ ದೋಸ್ತಾತ ಅಂಚೊಂದು ಬಾರಿ ಎಡ್ಡೆಗೆ.
ಬಾರಿ ಎಡ್ಡೆ.
ಪಿತ್ತೋಗು ಮಾತ ಕಾಪಿ ದೀ ಹೆಚ್ಚಿನ ಕಾಪಿ ದೀದು ಪರ್ಪೇರು.
ಇದು ಪಿತ್ತಕ್ಕೆಲ್ಲ ತುಂಬ ಒಳ್ಳೆದಂತೆ, ದೇಹಕ್ಕೆ ತಂಪು ಕೂಡ.
ಇದನ್ನು ಹಳ್ಳಿಯಲ್ಲೇ ಸಿಗ್ತದೆ, ಸಿಟಿಯಲ್ಲಿ ಸಿಗುದಿಲ್ಲ.
ಸರ್ರೋಗ್ ಬಾರಿ ಎಡ್ಡೆ. ಅವೆ ಓಲ್ ತಿಕ್ಕೊಂಡು.
ಅಂದು ಇದ್ರ ಕಾಫಿ ಮಾಡಿ ಕುಡಿಬೇಕಂತೆ, ಒಳ್ಳೇದಂತೆ. ನಾನು ಸಹ ಕುಡಿಲಿಲ್ಲ, ಇಷ್ಟರ ತನಕ ಟ್ರೈ ಮಾಡಲಿಲ್ಲ. ಅವರಾದರೆ ಮಾಡಿದಾರಂತೆ ಮೊದಲು, ಅವರು ಚಿಕ್ಕದಿರುವಾಗೆಲ್ಲ ಇದನ್ನೇ ಮಾಡಿ ಕೊಡ್ತಾ ಇದ್ರಂತೆ.
ದೈ ದಯ್ಯ ಕುಡಿ ಕುಡಿ ಕೊಯ್ಯು ದರ್ಪಣ ಕೊಯ್ದ ಜಲ್ಡು ದೀಪನ ತಡ್ಪೇಡು ದೀಪನ ತಡ್ಪೇಡು ಉನ್ಗರ್ದಿದ್ದು ಜಲ್ಡು ದಿನ ಪೂಜಾರ ಪೂಜಾರ.
ಅಂದ್.
ಐಂದು ಇದು ಜಕ ಜಕ ಗುತ್ತದು ಕಾಪಿ ದೀದು ಕೊಡ್ತದೆ.
ಅಂದೆ.
ಅಪಗಂದು ಇಜ್ಜತ ಮಿಶಿ ದಲ ಇಜ್ಜತ ಜಾರು ಇಜ್ಜತ ನಂಗೆ ಕಡೆ.
ಅಂದ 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 ಅಂದ.
ಕಡಿಪೆಲ್ಲಡು ವಾಡ್ದು ಪೊಡಿ ಅಂತದ್ದು ಇದು ಕೊರ್ಪೆದೇರು ಮಾತ್ರ ಒಂಚೂರು ಚ ಬಟ್ಟೆಲಿ ಬೆಲ್ಲ ಆಡ್ಬಾತ ನಮ್ಮ.
ಅಂದ್.
ಬೆಲ್ಲ ಪೇರು ಮತ್ತೆ ಪಡ್ದ ಶೋಕ.
ನಾನು ಸಹ ಟೇಸ್ಟ್ ಮಾಡಲಿಲ್ಲ, ಇನ್ನು ಮಾಡಬೇಕು. ಇದನ್ನೆಲ್ಲ ಇನ್ನು ಒಣಗಿಸ್ಬೇಕು, ಯಾಕಂದರೆ ಅದು ಗಿಡದಲ್ಲೇ ಬಿಟ್ಟರೆ ಅದೆಲ್ಲ ಫುಲ್ ಇದಾಗ್ತದೆ, ಒಣಗಿ ಉಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹುಡ್ದ ನಂತರ ಒಡಿತದೆ ಅದು. ಒಡೆದ ನಂತರ ನಮಗೆ ಎಂತ ಸಹ ಸಿಗುದಿಲ್ಲ ಇದರಲ್ಲಿ. ಅದಕ್ಕೋಸ್ಕರ ನಾವೀಗ ಸ್ವಲ್ಪ ಕಲರ್ ಆದಂತ ಕಲರ್ ಆಗಿದೆ ಅಲ್ಲ, ಹಾಗೆಯೇ ನಾವು ತೆಗಿತಾ ಇದ್ದೇವೆ ಅದನ್ನು. ಮತ್ತೆ ನಾವು ಇದು ಯಾವುದ್ರಲ್ಲಿ ಹಾಕಿ, ಯಾವುದಾದ್ರೂ ಪ್ಲಾಸ್ಟಿಕ್ ಏನಾದ್ರೆಲ್ಲ ಹಾಕಿ ಒಣಗಿಸಿಟ್ರೆ ಬಿಸಿಲಿಗೆ ನಮಗೆ ಸಿಗ್ತದೆ ಜಾಸ್ತಿ, ಇಲ್ಲದಿದ್ದರೆ ಸಿಗುದಿಲ್ಲ.
ಇಜ್ಜಿನ ಬಿತ್ತು ತಿಕ್ಕುಚಿ.
ಅದೇ.
ಬಿತ್ತು ತಿಕ್ಕುಜಿ ಅರ್ಲ.
ಸರಿ, ದೆಪ್ಪುಗ ಅಂತಂದುಲ್ಲಾರ ಇಂದು ನುಂಗಾರೆ ದೀದಿತ್ತು.
ಉಂಗರ ದೀದಿತ್ತದ ತಜಂಕದ ಬಿತ್ತು.
ಬಿತ್ತ.
ಆ ಮುರಡಿ ಕೊಯ್ನ ತೋಚ್ಪಾತನತ ಐನ ಉಂಗದು ಇಂಚ ಇತ್ತೆ ನನ್ನ.
ನುಂಗಂಡ ಇಂಚ ಕಲರ್.
ಇಂಚ ಕಲರ್ ಬರ್ಪುಂಡು, ಇಂಚ ಬರ್ಪುಂಡು. ನೆತ್ತೊಲೈ ಬಿತ್ತುಂಡು ಇಂದ ಇಂಚ ಉಂಡು ಇಂದ ಬಿತ್ತು ಎಲ್ಯ ಇಂಚ ಬರ್ಪುಂಡು ಬಿತ್ತು.
ಇದು ಅಂದ್ರೆ ಇದು ಚಗಟೆ ಸೊಪ್ಪಿನ ಕೋಡಿದು ಬೀಜ ನೋಡ್ಬೋದು, ಅದು ಒಣಗಿಸಿ ಇಟ್ಟಿದ್ದೆವು.
ಇಂಚ ಮಲ್ಪುನ ಬರ್ಪುಂಡು.
ಅದೇ ತೂವಲ್ಲಿ ನೋಡ್ಬೋದು, ಅದರ ಬೀಜ ನೋಡ್ಬೋದು.
ಎಂಚ ಉಂಡು.
ಇದು ಎಂಕಿಂದು ತೂನಾಗ ಇಂಚಿನ ಒಂಜಿ ಮಣಿ ಮಣಿ ತಲೆಕ ಮಣಿ ಬರ್ಪಣತೆ.
ಮನೆ ದುಂಬು ಬಂಗಾರ ಇಂಚಿನ ಇತ್ತು.
ಅಂದ ತಜಂಕದ ಬಿತ್ತದ ಬಂಗಾರ ನೆತ್ತನ ಬಂಗಾರ ಮಲ್ತೊಂದು ಅಂದ. ಸರಿ, ಇತ್ತೆ ದೆಪ್ಪಡದ ಆಯ್ತಾ?
ದೆಪ್ಪುಗ ದೆತ್ತದು.
ಕೋಡು ತೂವಲಿ ಬಿತ್ತದ ಚೋಲಿ.
ಕಾಪಿ ದಿಯರ. ದೆಪ್ಪುಗ ನಿನ್ನೆ.
ಕಾಪಿ.
ಕಾಪಿ ಅಲ್ಪುಗ.
ನೆಡ್ದುಲ ಕಾಪಿ ಮಲ್ಪೆರು ಪಂಡ ಬೇರೆ ಗ್ಲಾಸ್ ಚರಿಯಾವು. ಇದ್ರದ್ದು ಸಹ ಕಾಫಿ ಆಗ್ತದೆ ಅಂತ ಹೇಳಿದ್ರೆ ಯಾರಿಗಾದ್ರೂ ಶಾಕ್ ಆಗ್ಬೋದು. ತೆಗಿತಾ ಇದ್ದೇವೆ.
ಜಾಂತ ನಾನು ಬಿತ್ತು ಪೂರ.
ಹೀಗೆ ಮಾಡಿದ್ರೆಲ್ಲ ಬರ್ತದೆ. ನಾವು ತಡುಪಲ್ಲಿ ಹಾಕಿದ್ದೇವೆ kannada.
ಐಜಿನ ನನ್ನ ಎಂಚಿನ ಬೇತ ದಿನ ಅವು ರಟ್ಟುಂಡು, ರಟ್ಟದು ಓಲೋಲು ಪೋಪುಂಡು. ಬಿತ್ತುಂಡು ನೈಸ್ ಆತ, ಬಾರಿ ನೈಸ್ ಆತ ಬಿತ್ತು.
ನೋಡ್ಬೋದು ಬೀಜ.
ಮೆನ್ಕುಂಡು ನೈಸ್.
ಮಣಿ ಸರ ಏನಾದ್ರೂ ಮಾಡ್ಬೋದು ಹಾಗೆ ಉಂಟಿದ್ರೆ. ಗಟ್ಟಿ ಅದೇ.
ಗಟ್ಟಿ ಗಟ್ಟಿ ಗಟ್ಟಿ.
ಇದು ವೈಕಾಪುಂಡು.
ಇಂದು ಕಾಪಿ ಪಿತ್ತೋಗು ಮತ್ತೆ ಆಪುಂಡಿಗೆ ಕಾಪಿ. ಸಂಪುಲ ಬಾರಿ ಎಡ್ಡೆ ಆತ ಸರ್ರೋಗು ತಜಂಕದ ಬಿತ್ತದ ಕಾಪಿ. ಇತ್ತ ನಮ್ಮ ತಜಂಕ ತಿನ್ಪು ಜನ ಅಂಚೆನೆ ಇಂದುಲ ಬಾರಿ ಎಡ್ಡೆ.
ಇದು ಒಳ್ಳೇದಂತೆ ಪಿತ್ತಕ್ಕೆಲ್ಲ, ತುಂಬಾ ತಂಪು ಕೂಡ.
ಬಾರಿ ಎಡ್ಡೆ ತಜಂಕದ ಬಿತ್ತು.
ಇನ್ನು ಎಂಚಿನ ಫ್ರೈ ಮಲ್ಪರ?
ಇಜ್ಜಿ, ದಾಲ ಅಲ್ಪರ ಜಾಡಿಗೆ ಪೊಡಿ ಮಲ್ಪುನ, ಕಾಪಿ ದೀಪುನ.
ಮಿಕ್ಸಿಡ್ ಪೊಡಿ ಮಾಡ್ಕೊಳ್ಳಿ.
ಮಿಕ್ಸಿಡ್ ಪೊಡಿ ಮಲ್ತದ್ದು.
ಇದನ್ನು ಎಂತ ಇದು ಮಾಡ್ಲಿಕ್ಕೆ, ಬಿಸಿ ಎಂತ ಮಾಡ್ಲಿಕ್ಕೆ ಇಲ್ಲ ಅಂತೆ.
ದಾಲ ಬೆಚ್ಚ ಅಲ್ಪರ ಇಜ್ಜಿ.
ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡುವಂಥದ್ದು. ಇದನ್ನೆಲ್ಲ ತೆಗೆಯುವ ಇನ್ನು. ನೋಡಿ, ಅಷ್ಟಾಯ್ತು. ಇನ್ನು ತೆಗೆದದ್ದು ಕೋಡು.
ಕೋಡು ದಿಂಜಾಂಡ್ ಬಿತ್ತು ಕಮ್ಮಿ ಆಪುನ.
ಬೀಜ ಕಡಿಮೆ ಉಂಟು ಅದರಲ್ಲಿ, ಕೋಡೆ ಜಾಸ್ತಿ ಉಂಟು. ನೋಡ್ಬೋದು.
ಇವತ್ತ ಕಜಾವು ದೆಪ್ಪೊಡು. ಕಜಾವು ದೆತ್ತನ ಕೊಡೆತ್ತನ ಪೋಪುನ ದನ್ನ.
ನೋಡಿ, ಎಷ್ಟು ಶೈನ್ ಇದೆ ಅಂತ ಹೇಳಿ ಮತ್ತೆ.
ಬಾರಿ ಇಂದತ.
ಶೈನ್ ಉಂಟು, ಮಸ್ತ್ ಮಿನ್ಕುಂಡು.
ರಟ್ಟಿ ರಟ್ಟಿ ಪೊಡೆಪುನಾಗ.
ಕಜ ಉಂಟು, ಅದಕ್ಕೋಸ್ಕರ ಕಸ ಇದೆ, ಅದಕ್ಕೋಸ್ಕರ.
ಅವಾಯ್ತು.
ನೋಡ್ಬೋದು, ಇದ್ರಲ್ಲಿ ಇಷ್ಟು ಕೂಡು ಸಿಕ್ಕಿದೆ.
ಕಜಾವು ಪೆಜ್ಜುಗ ಅವು ರಟ್ಟುದು ನೈಸ್ ಅತ. ಉಂತುಜಿ ತಡ್ಪೇಡು ಪೋಪುಂಡು. ಬಾರಿ ನೈಸ್ ಉಂಡತ ಮಿನ್ಕುನ.
ಅಪ್ಪಗ ಮತ್ತ ಈ ತಜಂಕದ ಬಿತ್ತದ ಲೆಕ್ಕ ಚೈನ್ ಮಲ್ಪುನಂದ.
ಚೈನ್ ಮಲ್ಪೆದೆ.
ಐಕ್ ತಜಂಕದ ಬಿತ್ತದ ಚೈನ್ ಅಂದೆ ಬನ್ನೊಂದಿತ್ತಿನ.
ಉದರಂಜ ಪಂಡ ಇಂಪೇರ ಈ ಅವು.
ಮೊದ್ಲೆಲ್ಲ.
ಬಿತ್ತದ ಚೈನ್ ಅಣ ಬಿತ್ತದ ಲೆಕ್ಕ ಇಂಚೆನೆ ಬರ್ಪುಂಡು.
ಅದೇ.
ಬಂಗಾರದ ಚೈನ್.
ತಜಂಕಿದು ಬೀಜದಾಗೆ ಚೈನ್ ಮಾಡ್ತಾ ಇದ್ರಂತೆ ಮೊದಲು, ಈಗ ಗೊತ್ತಿಲ್ಲ. ಮೊದಲೆಲ್ಲ ಹಾಗೆ ಹೇಳ್ತಾ ಇದ್ರಂತೆ. ಈಗ ಹಾಕ್ತಾ ಇದ್ದಾರೆ.
ಜಾಸ್ತಿ.
ಫಸ್ಟ್ ಮಿಕ್ಸಿ ಇಜ್ಜಾಂಡತೆ ಅಪಗದಾದ ಬಂತು.
ಕಲ್ಲುಡು ಕಡೆ ಪೊಡಿ ಹಾಕ್ತದೆ.
ಕಲ್ಲು.
ಕಲ್ಲುಡು ಕಡೆಯಿಂದ ಪೊಡಿ ಹಾಕುಂಡತ.
ಮೊದಲೆಲ್ಲ ಕಲ್ಲಲ್ಲಿ ಹುಡಿ ಮಾಡ್ತಾ ಇದ್ರಂತೆ, ಈಗ ಮಿಕ್ಸಿ ಇದೆ ಅಲ್ಲ.
ಕಲ್ಲುಡು ಪಾಡ್ದು ಪೊಡಿ ಹಾಕ್ತೀನಿ.
ಗುದ್ದುನಿ.
ಹಾ, ಗುದ್ದೆಲ್ಲ ಪೊಡಿ ಕಂಜಿ ಆಯ್ತಾ ಉಂದುಂಡತ.
ಅಂದ್ರೆ ಕಡೆ ಲೆಕ್ಕ.
ಪೊಡಿ ಹಾಕುಂಡತ. ನೀರೇ ಪರಜ್ಜಿ ಅಡಿಗೆ.
ದುಲ್ಲೇರಾರ ಪುಡಿ ಆಯಿತು. ಸ್ವಲ್ಪ ಉಂಟು ಅದರಲ್ಲಿ. ಅದನ್ನು ಇನ್ನು ಈಗ ನಾವು ಅದು ಇದು ಮಾಡ್ತಾ ಇದ್ದೇವೆ, ಜರಡಿ ಹಿಡಿತಾ ಇದ್ದೇವೆ ಅದೇ.
ಇಂಚ ಮಲ್ತನ ನೈಸ್ ಹಾಕುನತ ಪೊಡಿ.
ನೈಸ್ ವರ್ಕ್.
ಐಟ್ ಒಂಜೊಂಜಿ ಒರಿಪುನತ, ಐನ್ ಇಂಚ ಮಲ್ತದ ದೆತ್ತದು ಪೊಡಿ ಮಲ್ತಂದಂಡ ಸೋಕು ಪೊಡಿ ಹಾಕುಂಡು.
ಅದೇ.
ಅವು ನೈಸ್ ಅತ ಬಿತ್ತು, ಅವು ಅದು ಸುಲಭ ಆಪುಜಿ.
ಅದೇ ಗಟ್ಟಿ.
ಗಟ್ಟಿ ಅದ.
ಅದು ಗಟ್ಟಿ ಅಲ್ವಾ, ಹಾಗೆ ನಾವೀಗ ಜರಡಿ ಮಾಡಿ ಇದು ಮಾಡ್ತಾ ಇದ್ದೇವೆ, ನೋಡ್ಬೋದು. ಇದನ್ನು ಮತ್ತೆ ಪುನಃ ಇದು ಮಿಕ್ಸಿಯಲ್ಲಿ ಹಾಕ್ಲಿಕ್ಕೆ ಉಂಟು ಅದರದ್ದು ಉಳಿದದ್ದು.
ಪಾಡೋಡು.
ಮತ್ತು ಇಷ್ಟು ಹುಡಿ ಆಯಿತು ನಮಗೆ ಸಿಕ್ಕಿತ್ತು, ನೋಡ್ಬೋದು, ಕಲರ್ ನೋಡ್ಬೋದು. ಮತ್ತೆ
ಬಾಟ್ಲಿಗೆ ಪಾಡ್ತೀಕ.
ಒಂದು ಡಬ್ಬೆಗೆ ಹಾಕ್ತಾ ಇದ್ದಾರೆ ಅವರು.
ಬೋಡನಾಗ ದೆತ್ತದು ಕಾಪಿ ದೀಯಲ್ಲಿ.
ಬೇಕಿದ್ದಾಗ ನಮಗೆ ಆ ಕಾಫಿಯ ಬದಲು ಇದನ್ನಿಟ್ಟು ಕಾಫಿ ಮಾಡಿ ಕುಡಿಬೋದು. ಸಿಗುದು ಕಡಿಮೆ, ಆದರೆ ನಾವು ಮೊದಲೆಲ್ಲ ಮಾಡ್ತಿದ್ರಂತೆ, ಇವರೆಲ್ಲ ಮೊದಲೆಲ್ಲ ಕುಡ್ದಿದ್ದಾರಂತೆ, ಅವರಿಗೆ ಹಾಗೆ ಅವರಿಗೆ ಗೊತ್ತು. ಅದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಪಿತ್ತಕ್ಕೆಲ್ಲ ಇದು ತುಂಬ ಒಳ್ಳೆಯದಂತೆ, ಮತ್ತೆ ದೇಹಕ್ಕೆ ಕೂಡ ತಂಪು. ನಾನು ಸಹ ಇಷ್ಟರ ತನಕ ನಾನು ಕೂಡ ಟ್ರೈ ಮಾಡಲಿಲ್ಲ, ನೋಡುವ ಹೇಗೆ ಮಾಡ್ತಾರೆ ಅಂತ ಹೇಳಿ. ಅದು ಕೈಪುಂಡೆ.
ಬೆಲ್ಲ ಪಾಡ್ದು ಪೇರು ಪಾಡ್ದು ಬರ್ಪುನದಲ್ಲ ನೆಕ್ ಬರ್ಪುನದ ಪೇರು ಪಾಡ್ದು ಪರೊಲಿ.
ಅದೇ.
ಒಂಜಿ ಲೋಟ ದೀಕಟ್ಟೆ ನಾನು.
3 ಲೋಟೆ ನೀರಿಡ್ತಾ ಇದ್ದಾರೆ ಅವರು. 2 ಚಮಚ, 1.5 ಚಮಚ ಅಷ್ಟು ಹುಡಿ ಹಾಕ್ತಾ ಇದ್ದಾರೆ.
ಒಂಜಿ ಒಂಜಿ ಒಂಜರೆ ಚಮಚ ಪುಡಿ.
ಹುಡಿ ಹಾಕ್ತಾ ಇದ್ದಾರೆ ಅವರು. ಪ್ಲೇಟಲ್ಲಿ ಸ್ವಲ್ಪ ಇದೆ ಅಲ್ವಾ, ಅದನ್ನೊಂದು ಡಬ್ಬೆಗೆ, ಉಳ್ದದೆಲ್ಲ ಇಲ್ಲ ಇದಕ್ಕೆ ಹಾಕ್ತಾ ಇದ್ದಾರೆ. ಇದಕ್ಕೆ ಇನ್ನು ಬೆಲ್ಲ ಎಲ್ಲ ಹಾಕ್ಲಿಕ್ಕೆ ಉಂಟು. ಓಲೆ ಬೆಲ್ಲ ಕೂಡ ಹಾಕ್ತದೆ, ನಮ್ಮ ನಾರ್ಮಲ್ ಬೆಲ್ಲ ಎಲ್ಲ.
ಅಚ್ಚು ಬೆಲ್ಲ ಎಲ್ಲ ಪಾಡು.
ಪಾಡುಲೆ ಅತ್ತೆ ಪಾಡುಲಿ ವಾ ಬೆಲ್ಲ ಪಾಡ್ನಿ, ಓಲೆ ಬೆಲ್ಲ ಪಾಡ್ನ.
ಓಲೆ ಬೆಲ್ಲ ಪಾಡ್ದಂಡೆ ಸ್ವಲ್ಪ ಬೆಟ್ಟ ಓಲೆ ಬೆಲ್ಲ ಅಂಚ ಇಜ್ಜಿಂದ ಅಚ್ಚು ಬೆಲ್ಲ ಪಾಡ್ದು ಪರೊಲಿ.
ಪಾರೊಲಿ.
ಬೊಕ ಓಲೆ ಬೆಲ್ಲನೇ ಓಲು ತಿಕ್ಕುದು.
ಅಂದ ಯಾವ ಬೆಲ್ಲ ಕೂಡ ಹಾಕ್ಬೋದಂತೆ. ಸಕ್ಕರೆ ಬೇಕಿದ್ದವರು ಸಕ್ಕರೆ.
ಬೆಲ್ಲ ಪಾಡ್ದೆ ಏತ್ ಚಿಪ್ಪೆ ಬೋಡು ಆತ್ ಪಾಡ್ಲಾಂಡು.
ನೋಡ್ಬೋದು, ಕಲರ್ ನೋಡ್ಬೋದು ಅದೇ.
ಆಯ್ತು, ಕಲ್ಲರು ಬರ್ಪುಂಡು ಬೇತೆ.
ಬೆಲ್ಲ ಹಾಕಿದ್ರು, ಈಗ ರುಚಿಗೆ ತಕ್ಕಷ್ಟು ಬೆಲ್ಲ.
ನಂಗೆ ಏತ್ ಚೀಪೆ ಬೋಡಂಡ ಚೀಪೆ ಮಾಡಲಿ, ಚೀಪೆ ಬೋಡ ಅದೇ ಪಾಡುದು. ನಾನು ಬೇರೆ ಪಾಡ್ದು ತಕ್ಕ.
ಕೊದ್ದಿಯೋಡದೈತೆ.
ಕೊದ್ದಿಯೋಡು ಕೊದ್ದಿಯೋಡು.
ನೋಡ್ಬೋದು, ಕಲರ್ ನೋಡ್ಬೋದು ಹೇಗೆ ಆಗಿದೆ ಅಂತ ಹೇಳಿ. ನೋಡ್ಬೋದು, ಕುದಿತಾ ಉಂಟು ಈಗ. ಕಲರ್ ಕೂಡ ಚೇಂಜ್ ಆಗ್ತಾ ಬಂತು ಈಗ, ನೋಡ್ಬೋದು. ಈಗ ಇದಕ್ಕೆ ಇನ್ನು ಹಾಲು ಹಾಕುವ. ಹಾಲು ಹಾಕ್ತಾ ಇದ್ದಾರೆ ಅವರು, ನೋಡ್ಬೋದು ಕಲರ್ ಚೇಂಜ್ ಆಯಿತು. ಅರಶಿನದ ಹಾಲು ಹಾಕ್ ಮಾಡ್ತಾರಲ್ಲ, ಆ ಥರ ಆಯ್ತು. ಇಜ್ಜಿ ನನ್ನ kashaya ಮಲ್ಪೆರತ ನಮ್ಮ ಈ ಕೊತ್ತಂಬರಿ ಜೀರಿಗೆ ಮತ್ತೆ ಪಾಡ್ದು ಅಂಚಾಪುಣತೆ.
ಚೂರು ಪಾಡ್ದು ಬೆಲ್ಲ ಆಡ್ದು.
ಸರಿ, ಇನ್ನು ಇದನ್ನು ಸೋಸುವ, ಸೋಸಿನೂ ಕುಡಿಯುವ. ನಾನು ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗಿದೆ ಅಂತ ಹೇಳಿ. ಅವರು ಸೋಸ್ತಾ ಇದ್ದಾರೆ.
ಅರ್ಪುಗ ಆಯ್ತಾ ಒಂದು ಬರ್ಪುನತ.
ಯಾರಾದರೂ ಅಂದ್ರೆ ಮೊದಲಿನವರೆಲ್ಲ ಇದ್ರ ಕಾಫಿ ಎಲ್ಲ ಕುಡ್ದಿರ್ಬೋದು, ಆದ್ರೆ ಈಗಿನವರಿಗೆ ಇದೆಲ್ಲ ಗೊತ್ತಿಲ್ಲ. ಅದೇ ಇತ್ತದಕ್ಲೆ ಮಾತ ಗೊತ್ತಿಜ್ಜತೆ ನೆತ್ತ.
ಪರ್ದಿಪ್ಪೇರಪ್ಪ.
ಅದೇ.
ತುಂಬ ಅದು ಪರ್ದಿಪ್ಪೇರು.
ನೋಡ್ಬೋದು, ನನಗೆ ಸಹ ಗೊತ್ತಿಲ್ಲ, ನನಗೆ ಸಹ ಇದು ಹೊಸತು recipe.
ಅರಿಪೊಡು ಅರ್ಥ ಆಯ್ತಾ, ಏತೊಂಡ್ಲ ಮಡ್ಡಿ ಇಪ್ಪುಡತ ನಮ್ಮ ಕಾಫಿ ದೊಡ್ಡಿ ಅರ್ಥಲೇಕ.
ಅದೇ ನೋಡಿ, ಸಿಕ್ಕಿದ್ರೆ ಒಮ್ಮೆ ಟ್ರೈ ಮಾಡಿ. ಹಾಕ್ತಾ ಇದ್ದಾರೆ ಒಂದು ಗ್ಲಾಸಿಗೆ. ಅದೇ ನೋಡ್ಬೋದು, ಇದೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಅದೇ ಫಸ್ಟ್ ದಕ್ಕ ಲಂಚ್ ಎತ್ತಿರಿ.
ಸರ್ವದಲ್ಲಿ ಬುಡ್ಸಂದ್ರೆ ಸುತ್ತ.
ಅದೇ ನೋಡುವ, ಇನ್ನು ಟ್ರೈ ಮಾಡುವ. ಬಿಸಿ ಬಿಸಿ ಇರುವಾಗಲೇ ಕಾಫಿ ಕೊಟ್ಟರೆ ಕುಡಿದ್ರೆ, ಈಗ ಚಳಿ ಕೂಡ, ಈ ಚಳಿಗೆ ತಜಂಕದ ಕಾಪಿ.
ಕಾಫಿ.
ಎಲ್ಲರೂ ಕಾಫಿ ಅಂದರೆ ಕಾಫಿ ಕಾಫಿ ಅಂತ ಹೇಳ್ತಾರೆ. ನಾನು ಇದು ಇಷ್ಟರ ತನಕ ಇದರ ಕಾಫಿ ನಾನು ಕುಡಿಲಿಲ್ಲ. ನೋಡುವ, ಟ್ರೈ ಮಾಡುವ. ಈಗ ಅವರು ಕುಡಿದು ನೋಡ್ತಾ ಇದ್ದಾರೆ, ನೋಡುವ.
ರುಚಿ ಆಪುಂಡು ಸತಿ.
ರುಚಿ ಹಾಕೊಂಡ ನಾನು ನೋಡುವ.
ರುಚಿ. ಪರ್ದುದಿಲ್ಲ.
ನಂದು ಸಹ ಲೋಟೆಯಲ್ಲಿ ಉಂಟು, ಈಗ ನಾನು ಕುಡಿದು ತೋರಿಸ್ತೇನೆ ಹೇಗೆ ಅಂತ. ಇದು ಅಂದ್ರೆ ತಜಂಕಿದು ಕಾಫಿ ನಾವು ಫಸ್ಟ್ ಟೈಮ್ ಟ್ರೈ ಮಾಡೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ, ಎಲ್ಲಾದರೂ ಸಿಕ್ಕಿದ್ರೆ.
ದಾಲ ಉಂಡು.
ಸೂಪರ್.
ಕಮ್ಮಿ ಉಂಟದಾ?
ಪರಿಮಳ ಕೂಡ ಇದೆ, ಆದರೆ ತುಂಬ ಒಳ್ಳೆದಿದೆ. ಇದು ಎಂತ ಗೊತ್ತುಂಟಾ ಪರಿಮಳ? ನನಗೆ ಈ ಹಾರ್ಲಿಕ್ಸ್ ಮತ್ತೆ ಕಾಫಿ ಮಿಕ್ಸ್ ಮಾಡಿದ್ರೆ
ಒಂಜಿ ಆ ಸೇಮ್ ಪರಿಮಳ.
ಅದೇ ಈ ಹಾರ್ಲಿಕ್ಸ್ ಬೊಕ್ಕ ಕಾಫಿ ಮಿಕ್ಸ್ ಮಲ್ಪ ಇಜ್ಜಿ ನನ್ನ ಚಾಕ್ಲೇಟ್ ಮಿಕ್ಸ್ ಮಾಡ್ತದೆ.
ಪಾಡ್ಜಿಂದಂಡ ಒಂಚೂರು ಚಬಟ್ಟು. ಇಜ್ಜಿನ ಪೇರು ಪಾಡ್ನಂಡ ಚಬಟ್ಟಂಡ ಬೆಲ್ಲ ಪಾಡ್ದನಗ ಪರಿಯರ ಆತೊಂಜಿ ರುಚಿ ಅದು.
ಅದೇ.
ಪೇರು ಪಾಡ್ದನ ಶೋಕ ಆಪುಂಡು.
ಇದು ಕಾಫಿ ಮತ್ತೆ ಚಾಕ್ಲೇಟ್, ಚಾಕ್ಲೇಟ್ ಇಲ್ಲದಿದ್ದರೆ ಹಾರ್ಲಿಕ್ಸ್ ಮಿಕ್ಸ್ ಮಾಡಿ ಕುಡಿತಾರಲ್ಲ, ಆ ಟೈಪಲ್ಲಿ ಇದೆ. ತುಂಬ ಚೆನ್ನಾಗಿದೆ ಮಾತ್ರ. ನಾವು ಫಸ್ಟ್ ಟೈಮ್ ಟ್ರೈ ಮಾಡೋದು ಇದನ್ನು. ಬೇಕಿದ್ರೆ ಆಪ್ಷನಲ್, ಹಾಲು ಬೇಕಿದ್ರೆ ಹಾಕ್ಬೋದು, ಇಲ್ಲದಿದ್ರೆ ಬೇಡ. ಆದರೆ ಹಾಲು ಹಾಕಿದ್ರೆ ತುಂಬ ರುಚಿ ಬರ್ತದೆ.
ರುಚಿ ಬರ್ತದೆ.
ಅದೇ ನಿಕ್ಲವರ ಟ್ರೈ ಮಲ್ಪಲೆ.
ಅರ್ಥ ಆಯ್ತಾ ಅಜ್ಜ? ಹ್ಞೂ.
ನಾನು ಈ ಆ ಕಾಫಿ ಬಿಡ್ದು ಹಿಂದೆ ಮಂತನಂಡ.
ಅದು ಖುಷಿ ಸೋಕುಜಾ?
ಅದ ಪಿತ್ತಗ್ ಬೊಕ್ಕ ದೇಹಕ್ಕೆ ತಂಪದೆ.
ಸರ್ವ ಬಾರಿ ಸರಿ.
ದೇಹಕ್ಕೆ ಕೂಡ ತಂಪು. ಇಂಥದ್ದೆಲ್ಲ ಕುಡಿಬೇಕು, ಆರೋಗ್ಯ ಕೂಡ ತುಂಬ ಒಳ್ಳೆದಿರ್ತದೆ. ಇನ್ನು ಕೂಡ ಅವರದ್ದು recipe ಎಲ್ಲ ಉಂಟು, ಅದನ್ನೇನು ಮಾಡಿ ತೋರಿಸ್ತೇನೆ. ಇದೆಲ್ಲ ಎಲ್ಲ ಫುಲ್ ಖಾಲಿ ಮಾಡ್ತೇನೆ.
ಸುರು ಪರ್ಪುಡು ಪರ್ಕ ಸುರು ಪರ್ಪುಡು.
ಓಹೋ, ಫಸ್ಟ್ ಟೈಮ್ ಬರ್ಪುನಿ ಇಂಚಿನ ಕಾಫಿ ಹೆಡುಂಡು. ನನ್ನ ಚಾ ಕನ್ನ ಚಾ ಕ್ಯಾನ್ಸಲ್, ತಜಂಕಿದು ಕಾಫಿ.
ಒಂಜಿ ಲೋಟೆಗೆ ಒಂಜಿ ಈತು ಪಾಡ್ದು ಒಂಜಿ ಚೂರು ಒಂಜಿ ಅರ್ಧ ಚಮಚ, ಇಲ್ಲ ಚಮಚ, ಇಲ್ಲ ಚಮಚ, ಒಂಜಿ ಚಮಚ ಪಾಡ್ದು ಒಂಜಿ ಲೋಟೆಗೆ.
ನಾನು ಹಾಲು ಹಾಕಿದ ಚಾ ಕುಡಿಯುವುದಿಲ್ಲ, ಜಸ್ಟ್ ಕನ್ನ ಚಾ ಕುಡಿಯುವಂಥದ್ದು ನಾನು. ಬ್ಲ್ಯಾಕ್ ಟೀ ಇದು ತುಂಬ ಒಳ್ಳೆದಿದೆ. ಇಷ್ಟ ಅಂಡ ಒಂಜಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಲ್ಪಲೆ. ನನ್ನ ಹತ್ರ ರೆಸಿಪೀಸ್ ಪೂರ ಬರ್ರಂಡು, ಹೊಸ ಹೊಸ recipe. ಪಂಡ ಅವಲ ದಕ್ಕೊರ್ಚೆ ಅವಲ ಒಪ್ಪಂಡ ಎಡ್ಡುಂಡ. ತುಂಬ ಸೂಪರ್ ಆಗಿದೆ, ಒಳ್ಳೆದಾಗಿದೆ. ನೋಡು, ಹೊಸ recipe. ಎಡ್ಡುಂಡು. ಓಕೆ.